ಯುವಕನ ಮೇಲೆ ಬಿಯರ್ ಬಾಟಲಿಗಳಿಂದ ಹಲ್ಲೆ. ಇಪ್ಪತ್ತಾರು ವರ್ಷದ ರಾಕೇಶ್ ಹಲ್ಲೆಗೊಳಗಾದ ಯುವಕ. ನಾಲ್ಕು ಜನ ಅಪರಿಚಿತರಿಂದ ರಾಕೇಶ್ ಮೇಲೆ ಮನಸೋ ಇಚ್ಛೆ ಹಲ್ಲೆ. Chikkamagaluru Malnad paradise bar and ರೆಸ್ಟೋರೆಂಟ್ನಲ್ಲಿ ಘಟನೆ. ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಜಿಲ್ಲಾಸ್ಪತ್ರೆಯಲ್ಲಿ ಯುವಕನಿಗೆ ಚಿಕಿತ್ಸೆ. ಯುವಕನಿಗೆ ಬಿಯರ್ ಬಾಟಲಿಗಳಿಂದ ಹಲ್ಲೆ ಮಾಡಿರುವಂತಹ ಘಟನೆ Chikkamagaluru Malnad paradise bar and ರೆಸ್ಟೋರೆಂಟ್ನಲ್ಲಿ ನಡೆದಿದೆ. ಇಪ್ಪತ್ತಾರು ವರ್ಷದ ರಾಕೇಶ್ ಅನ್ನೋರ ಮೇಲೆ ಹಲ್ಲೆಯಾಗಿದೆ. ಯಾರೋ ನಾಲ್ಕು ಜನ ಅಪರಿಚಿತರು ರಾಕೇಶ್ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಈ ಬಗ್ಗೆ ಚಿಕ್ಕಮಗಳೂರು ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾಕೆ ಹಲ್ಲೆ ನಡೆದಿದೆ ಅನ್ನೋ ಬಗ್ಗೆ ಇನ್ನಷ್ಟೇ ಮಾಹಿತಿ ಲಭ್ಯ ಆಗಬೇಕಾಗಿದೆ. ಇನ್ನು ಗಾಯಗೊಂಡಂತಹ ಯುವಕ ರಾಕೇಶ್ಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ.
ನಿನ್ನೆ ರಾತ್ರಿ ಸುಮಾರು ಒಂದು ಹನ್ನೊಂದುವರೆಗೆ ನಾನು ಲೈಕ್ ಮಲ್ನಾಡ್ ಪ್ಯಾರಡೈಸ್ಗೆ ಒಂದು ಬಿಯರ್ ಕುಡಿಯೋಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ಬಿಯರ್ ತೊಗೊಂಡು ಕೂತ್ಕೊಂಡಿದ್ದೆ. ಇನ್ನೇನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು, ಒಬ್ಬ ಮುಂದೆ ಬಂದು ಕೂತ್ಕೊಂಡ. ಅವ್ನು ಆಲ್ರೆಡಿ ಕುಡ್ದಿದ್ದ. ಸೊ ಸುಮ್ಮನೆ ಏನೇನೋ ಮಾತಾಡೋಕೆ ಸ್ಟಾರ್ಟ್ ಮಾಡ್ದೆ, ಏನೋ ಗುರಾಯಿಸ್ತೀಯಾ ಹಂಗೆ ಹೀಗೆ ಅಂತ. ಸುಮ್ಮನೆ ಇರಪ್ಪ, ನಾನು ಕುಡಿದು ಹೊರಡ್ತೀನಿ ಅಂತ ಹೇಳಿದೆ. ಆಮೇಲೆ ಅವನು ಇದ್ದವನು ಹೊಡೆದೇ ಬಿಟ್ಟ ಒಂದೆರಡು ಏಟು. ಹೊಡೆಯೋಕ್ಕೂ ನಂಗೆ ಗೊತ್ತಾಯಿತು ಯಾಕೋ ಸುಮ್ಮನೆ ಜಗಳ ಮಾಡ್ಬೇಕಂತಲೇ ಬಂದಿರೋದು ಅಂತ. ಸೊ ನಾನು ಅಲ್ಲಿಂದ ಹೊರ್ಟು ಆಚೆ ಬಂದೆ. ಆಚೆ ಬಂದಾದಮೇಲೆ ಮತ್ತೆ ಅದು ಬಿಯರ್ ಕುಡಿದು ಮುಗಿದು ನಂದು ಸ್ಕೂಟಿ ಕೀ ಕಾಣ್ತಾ ಇರಲಿಲ್ಲ. ಸೊ ಅದನ್ನು ಹುಡುಕ್ತಾ ಮತ್ತೆ ಹೋದಾಗ ಅವರು ಮತ್ತೆ ಅವರೇ ಭೇಟಿಯಾದರು. ಲೈಕ್ ಸಿಕ್ಕಿದ ಸಿಕ್ಕಿದಾಗ ಇನ್ನೂ ಹೋಗಿಲ್ವೇನೋ, ನಿನ್ಗೆ ಅಷ್ಟು ಧೈರ್ಯನಾ, ಹೆದ್ರಿಕೆನೇ ಇಲ್ವಾ, ಹೋಗು ಅಂದ್ರೂ ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇದೀಯಾ, ಯಾರನ್ನಾರು ಕರೆಸ್ತೀಯಾ ಈಗ ನಮ್ಗೆ ಹೊಡ್ಸೋಕ್ಕೆ, ಅದು ಯಾರನ್ನ ಕರೆಸ್ತೀಯಾ ಕರೆಸು, ಅದೇ ಥರ ಹಂಗೆ ಸ್ಟಾರ್ಟ್ ಮಾಡ್ಕೊಂಡು ಮತ್ತೆ ಹೊಡಿಯೋಕೆ ಸ್ಟಾರ್ಟ್ ಮಾಡ್ದ ಅವನೇ ಹುಡುಗ. ಅದಾದಮೇಲೆ ನನಗೆ ಸ್ಕೂಟಿ ತೊಗೊಂಡು ಹೋಗ್ತೀನಿ ಬಿಡಿ ಅಂದ್ರೂ ಬಿಡಲಿಲ್ಲ. ಇನ್ನೊಂದಿಬ್ಬರು ಸೇರಿಕೊಂಡ್ರು ಅವ್ರ ಜೊತೆ. ಲಾಸ್ಟಿಗೆ ಬಿಯರ್ ಬಾಟ್ಲು ತೊಗೊಂಡು ತಲೆಗೂ ಹೊಡೆದ್ರು ಅಷ್ಟೆ. ಆಮೇಲೆ ಯಾರೋ ಬಂದು ಬಿಡಿಸಿ ಜಗಳನ ಕಳಿಸಿದ್ರು. ಅವ್ರನ್ನ ಹಿಡ್ಕೊಂಡು ಅಷ್ಟ್ರಲ್ಲಿ ನಾನು ಸ್ಕೂಟಿ ತೊಗೊಂಡು ಸೀದಾ ಓಡಿ ಸ್ಟೇಷನಿಗೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.